ಇವತ್ತಿನ ಮುಷ್ಕರ ಏನು ಅಂತಂದರೆ, ನಾವು ಪೌರ ಕಾರ್ಮಿಕರಿಗೆ ಸರ್ಕಾರದಿಂದ ಸಾಕಷ್ಟು ಅನ್ಯಾಯಗಳಾಗ್ತಾ ಇದ್ದಾವೆ. ಯಾವುದೇ ಒಂದು ನಮಗೆ ಇವತ್ತುವರೆಗೂ ನಮಗೆ ಬರಬೇಕಾದಂಥ ಅನುಕೂಲತೆ ಒಂದೂ ಕೊಡ್ತಾ ಇಲ್ಲ. ಸರ್ಕಾರದಿಂದ ಎಷ್ಟೋ ಸಲ ನಾವು ಸಾಕಷ್ಟು ಡಿಮ್ಯಾಂಡ್ ಕೊಟ್ಟು ನಾವು ಇದಕ್ಕೆ ಒಂದಕ್ಕೆ ಎರಡು ಮೂರು ಸಲ ನಾವು ಲೆಟ್ರನ್ನು ಕೊಟ್ಟಿದ್ದು ಸಹ, ನಾವು ಮುಷ್ಕರ ಹೂಡ್ತೀವಿ ಅಂತ ಹೇಳಿದರೂ ಸಹ ಯಾವುದು ನಮಗೆ ನಮ್ಮ ಬೇಡಿಕೆ ಬಗ್ಗೆ ಅವರು ಯಾವುದೂ ಗಮನ ಹರಿಸಿಲ್ಲ. ಆದ್ದರಿಂದ ಈಗ ನಾವು ತೀರ್ಮಾನ ತಗೊಂಡು ಇಡೀ ರಾಜ್ಯಾದ್ಯಂತ ಇವತ್ತು ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವು ಮುಷ್ಕರ, ಅನಿರ್ದಿಷ್ಟ ಕಾಲ ಮುಷ್ಕರ ಹೂಡ್ತಾ ಇದ್ದೀವಿ. ನಮ್ಮ ಮೊದಲನೇ ಬೇಡಿಕೆ ಏನು ಅಂತಂದರೆ, ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಮೂಲ ಸವಲತ್ತು ಕೊಡಬೇಕು ಅಂತ ಇದೆ, ಅದನ್ನೆಲ್ಲ ನಮಗೆ ಕೊಡಬೇಕು. ಪೌರ ಕಾರ್ಮಿಕರು ಎಲ್ಲರಿಗೂ ಕೊಡಬೇಕು. ಯಾಕಂದರೆ ಇಲ್ಲಿ ಎಲ್ಲ ಬೆಳಗಿನ ನಮ್ಮ ಪೌರ ಕಾರ್ಮಿಕರು ಬೆಳಗಿನ ಜಾವ ಜನ ಎದ್ದೊಳಕ್ಕೆ ಮುಂಚೆ ಎದ್ದು ಮೂಲಮೂತ್ರಗಳನ್ನು ಎತ್ತಿ ಯಾರೂ ಮುಟ್ಟೋಕ್ಕಾಗದೇ ಇರೋಂಥ ಕಸಗಳನ್ನು ನಾವು ಕೈಯಲ್ಲಿ ಬಾಚಿ ಕಣ್ಗೊತ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ನಮ್ಮ ನೌಕರರಿಗೆ ಒಂದು ರೀತಿಲೂ ಒಂದು ಸಣ್ಣ ಸಹಾಯನೂ ಆಗಿಲ್ಲ. ಉದಾಹರಣೆಗೆ ಇವತ್ತು ಏನು ಗ್ರಾಮ ಪಂಚಾಯತಿಯಿಂದ ಮರ್ದಾಗಿರೋಂಥ ಜನಕ್ಕೆ ಇವತ್ತು ಕನಿಷ್ಠ ವೇತನ ಮಾಡಿ ಅವ್ರಿಗೊಂದು 12-15 ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ಇವತ್ತು ಈ ಸಿಟೀಲಿ ನಾವು ಬದುಕಬೇಕು ಅಂದರೆ ಬಾಡಿಗೆ ಕಟ್ಟೋಕ್ಕೆ ನಮ್ಮ ಕೈಲಿ ಆಗ್ತಾಯಿಲ್ಲ. ನಾವು ಜೀವನ ಮಾಡೋದು ಹೆಂಗೆ? ಇದರಲ್ಲಿ ನಮ್ಮ ಮಕ್ಕಳನ್ನ ಓದಿಸೋದು ಹೆಂಗೆ? ನಮಗೇನೂ ಇಲ್ಲ. ಎಷ್ಟೋ ಜನ ಈಗ ಕಾಯಂ ಆಗಿದ್ದಾರೆ. ಕಾಯಂ ಆಗೋ ಒಂದು ಏಜಿಗೆ ಬಂದರೂ ಸಹ ಅವ್ರಿಗೆ ಪರ್ಮನೆಂಟ್ ಯಾವುದೂ ಆಗ್ತಾಯಿಲ್ಲ. ಆದ್ದರಿಂದ ಅವ್ರ ಮಕ್ಕಳು ಪೌರ ಕಾರ್ಮಿಕರು ನಮ್ಮ ಮಕ್ಕಳೆಲ್ಲ ಏನಾದರೂ ಇವತ್ತೇನಾದರೂ ಬೇರೆ ಕಡೆ ಕೆಲಸ ಕೇಳಿ ಕೂಲಿ ಕೆಲಸಕ್ಕೆ ಹೋದರು, ಇವನು ಕಸ ಗುಡಿಸೋರ ಮಕ್ಕಳು, ಇವ್ರಿಗೆ ಯಾವುದೂ ಇಂಥವ್ರಿಗೆ ಈ ಕೆಲಸಕ್ಕೆ ಸೇರಿಸ್ಕೋಬಾರ್ದು ಅಂತ ನಮ್ಮ ಮಕ್ಕಳನ್ನೂ ಸಹ ಎಲ್ಲೂ ಸೇರಿಸ್ಕೊಳ್ಳೋದು. ಉದಾಹರಣೆಗೆ ಒಂದು ಹೋಟ್ಲಲ್ಲಿ ಲೋಟ ತೊಳೆಯೋಕ್ಕೂ ತಗೊಳ್ಳಲ್ಲ ಅಂಥ ಪರಿಸ್ಥಿತಿ ನಾವಿದ್ದೀವಿ. ದಯಮಾಡಿ ನಮಗೆ ನಮ್ಮ ನೌಕರಿಗೆ ಕಾಯಮಾತಿ ಮಾಡ್ಕೊಡೋಕೆ ಮೊದಲನೇದಾಗಿ ಎಷ್ಟು ಜನ ಇವತ್ತು ರಾಜ್ಯದಲ್ಲಿ ವಿಲೀನ ಮಾಡ್ಕೊಂಡಿದ್ದೀರಾ ಅವ್ರದ್ದೆಲ್ಲ ಪಟ್ಟಿ ತೊಗೊಂಡು ಅವರಿಗೆ ಕಾಯಂ ಮಾಡಬೇಕು. ಕನಿಷ್ಠ ವೇತನ ಅವರಿಗೆ ಕಮ್ಮಿ ಅಂದರೂ ಒಂದು 25,000 ರಿಂದ 30,000 ರೂಪಾಯಿ ಸಂಬಳ ಹೆಚ್ಚುವರಿ ಮಾಡಿಕೊಡ್ಬೇಕು. ಇದ್ರ ಜೊತೆಗೆ ಎಷ್ಟೊಂದು ಜನ ಇವತ್ತು ನಾವು ಏನು ಹಿಂದೆ 1999 2019ರಿಂದ ಏನು ಕೊರೋನಾ ಬಂದಿತ್ತು, ಅವತ್ತು ಅಂಥ ದಿನಗಳಲ್ಲಿ ನಾವು ಪ್ರಾಣ ತ್ಯಾಗ ಮಾಡಿಕೊಂಡು ನಾವು ಇವತ್ತು ಜನಗಳನ್ನ ಕಾಪಾಡಿದ್ದೀವಿ. ನಮ್ಮ ಪ್ರಾಣಗಳು ಎಷ್ಟೋ ಹೋಗಿದೆ ಅಲ್ಲಿ, ಒಂದು ಎರಡಲ್ಲ, ರಾಜ್ಯದಲ್ಲಿ ಎಷ್ಟೋ ಪ್ರಾಣ ಹೋಗಿದೆ. ಮತ್ತೆ ಕೊರೋನಾ ಸೂಚನೆ ಬರ್ತಾ ಇದೆ. ಈಗನೂ ಮತ್ತೆ ನಮ್ಮ ಪ್ರಾಣ ಕಳ್ಕೊಂಡು ನಾವು ಕೆಲಸ ಮಾಡಬೇಕು. ಕನಿಷ್ಠ ನಾವು ಆರೋಗ್ಯ ಕಾಪಾಡ್ಕೊಳ್ಳೋಕ್ಕಾದ್ರೂ ಒಂದು ಜ್ಯೋತಿ ಸಂಜೀವನಿ ಕೊಡಬೇಕು ಅಂತ ನಮ್ಮದು ಬೇಡಿಕೆ ಇದೆ. ಮತ್ತು ನಮ್ಮ ರಾಜ್ಯ ಸಂಘದಿಂದ ನಮ್ಮ ಹೋರಾಟನ ನಾವು ಬೇಡಿಕೆ ಬರುವವರೆಗೂ ಹೋರಾಟ ಮಾಡ್ತೀವಿ ಸರ್, ಅನಿರ್ದಿಷ್ಟ ಕಾಲ.
ಪ್ರತಿಭಟನೆ ಬಗ್ಗೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಪ್ರಸಾದ್ ಸರ್ ಇರ್ಬೋದು, ಮಂಕಯ್ಯರು ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ರಾಜ್ಯ ಪರಿಷತ್ ಅವರು ಬಂದಿದ್ದಾರೆ. ಅವರೆಲ್ಲ ಇದರಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಸಭೆ ಸೇರಿ ಆಲ್ರೆಡಿ ಅವರು ತೀರ್ಮಾನ ಮಾಡಿ ಈ ಥರ ಕೆಲವೊಂದು ಪಟ್ಟಿ ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದರು. ಅದ್ರ ಬಗ್ಗೆ ಸರ್ಕಾರ ಇದುವರೆಗೂ ಕ್ರಮ ತಗೊಳ್ಳದೇ ಇರೋದ್ರಿಂದ ಒಂದು ತಿಂಗಳು ಮಟ್ಟಕ್ಕೆ ಟೈಮ್ ಗಡುವು ಕೊಟ್ಟಿದ್ದರು. ಆದರೂ ಅವರು ತಗೊಂಡಿರಲಿಲ್ಲ. ಹಾಗಾಗಿ ಈಗ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ನಿನ್ನೆಯಿಂದ ಕರೆ ಕೊಟ್ಟಿರೋದ್ರಿಂದ ನಾವು ನಮ್ಮ ನಗರಸಭೆಯಲ್ಲಿ ಸುಮಾರು ಒಂದು 250 ಜನ ಸ್ಟಾಫ್ ಇದ್ದೀವಿ. ಅದರಲ್ಲಿ ಪೌರ ಕಾರ್ಮಿಕ 150 ಜನ ಇದ್ದಾರೆ. ನಾವು ನಮ್ಮ ಅದಕ್ಕೆ ಬೆಂಬಲ ಕೊಟ್ಟು ಇವತ್ತಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಸರ್ಕಾರ ಆದೇಶ ಮಾಡೋವರೆಗೂ ಪೌರ ಕಾರ್ಮಿಕರು ಕಾಯಂ ಮಾಡಬೇಕು. ನಮ್ಮ ಗ್ರಾಮ ಪಂಚಾಯತಿ ಎಂಪ್ಲಾಯೀಸ್ದೆಲ್ಲ ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇದೆ, ವಿಲೀನತೆ ಆಗಿಲ್ಲ, ಅವ್ರದ್ದು ವಿಲೀನ ಆಗಬೇಕು. ಎಲ್ಲ ಥರ ಬೇಡಿಕೆಗಳು ಈಡೇರೋವರೆಗೂ ನಾವು ಈ ಹೋರಾಟನ ಮುಂದುವರ್ಸೋಕ್ಕೆ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ.
ಯಾವ ರೀತಿ ಇರುತ್ತೆ ಮುಷ್ಕರ, ಎಷ್ಟು ದಿನದವರೆಗೂ ಇದು?
ಅದೇ ಈಗ ನಮ್ಮ ಸರ್ಕಾರಿ ಮಿನಿಸ್ಟ್ರುಗಳು, ನಮ್ಮ ಸಾಹೇಬರು ಪೌರಾಡಳಿತ ಮಿನಿಸ್ಟ್ರು ಅವರು ಭರವಸೆ ಕೊಟ್ಟಿದ್ದಾರಂತ. ಅದು ಲಿಖಿತ ರೂಪದಲ್ಲಿ ನಮ್ಗೆ ಯಾವತ್ತು ಆದೇಶ ಕೊಡ್ತಾರೋ ಅಲ್ಲಿವರೆಗೂ ಮಾಡಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಯಾವತ್ತು ನಿಲ್ಲಿಸಿ ಅಂತ ಹೇಳಿದ್ರೆ ಅಲ್ಲಿವರೆಗೂ ಈ ಹೋರಾಟ ಮುಂದುವರಿಸ್ತೇ ಬರ್ತೀವಿ ನಾವು.
ಇವಾಗ ನಮ್ಮ ಬೇಡಿಕೆ ಇಷ್ಟೇ. ಇವಾಗೇನು ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಾರೆ, ಇಲ್ಲಿ ಮುಷ್ಕರ ಕೈಗೊಳ್ಳಬೇಕು ಅಂತ. ಆಲೇ ಒಂದು ತಿಂಗಳು ಹಿಂದೆಯಿಂದನೂ ಹೇಳಿದರು, ಅವ್ರು ಮನವಿ ಕೊಟ್ಟಿದ್ದರು. ಆ ಮನವಿಗೆ ಸರ್ಕಾರ ಸ್ಪಂದಿಸಿಲ್ಲ. ಆದ್ದರಿಂದ ನಮ್ಮ ಈ ಪೌರ ಕಾರ್ಮಿಕರು ಮತ್ತು ಎಲ್ಲ ಸಿಬ್ಬಂದಿಗಳಿಗೂ ಇವಾಗೇನು ಇವಾಗ ರಾಜ್ಯ ಸರ್ಕಾರದಲ್ಲಿ ಕೆಲಸ ಮಾಡುವಂಥವ್ರು ಮಾತ್ರ ಸೌಲಭ್ಯಗಳು ಬೇಕು. ಮತ್ತು ಇಲ್ಲಿ ಕಸ ಕಡ್ಡಿ ಬಳಿಯೋರಿಗೆ, ಇಲ್ಲಿ ಕೆಳಮಟ್ಟದಲ್ಲಿ ಕೆಲಸ ಮಾಡುವಂಥ ನೌಕರರುಗಳಿಗೆ ಯಾವುದೇ ರೀತಿ ಸೌಲಭ್ಯ ಸಿಗ್ತಾ ಇಲ್ಲ. ಅದು ಸಿಗಬೇಕು ಅಂತ ಏನು ಕರೆ ಕೊಟ್ಟಿದ್ದಾರೆ, ಅದಕ್ಕೆ ನಮ್ಮೆಲ್ಲ ನೌಕರರು Madanayakanahalli ನಗರಸಭಾ ಎಲ್ಲ ನೌಕರರು ಕೂಡ ಬೆಂಬಲ ಕೊಡ್ತಾ ಇದ್ದೀವಿ. ಬೆಂಬಲ ಕೊಟ್ಟು ಅವ್ರು ಹೇಳೋವರೆಗೂ ನಾವು ಮುಷ್ಕರ ಮಾಡೇ ಮಾಡ್ತೀವಿ. ನಮ್ಗೆ ಸೌಲಭ್ಯ ಸಿಗೋವರೆಗೂ ಯಾವುದೇ ಕಾರಣಕ್ಕೂ ನಾವು ಮುಷ್ಕರ ವಾಪಸ್ ತೊಗೊಳಲ್ಲ, ಮಾಡೇ ಮಾಡ್ತೀವಿ.